ಎಲ್ಲರಿಗೂ ನಮಸ್ಕಾರ. Bijkal Diaries ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರಣು ಬಿಜ್ಕಲ್. ನಾನು ಉಪ್ಪಿ ಸರ್ ಅಂದರೆ ನಮ್ಮ ಕನ್ನಡ ಚಿತ್ರರಂಗದ ಅತ್ಯುತ್ತಮ ನಿರ್ದೇಶಕ ಎಂದೇ ಹೆಸರಾದ ರಿಯಲ್ ಸ್ಟಾರ್ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಹಾಗೂ ನಟನೆಯಲ್ಲಿ ಮೂಡಿಬಂದಂತಹ ಯು ಐ ಚಿತ್ರನ ನೋಡ್ಕೊಂಡು ಬಂದೆ. ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗೆ ಒಂದು ಲೈನ್ ಬರುತ್ತೆ, ನೀವು ಬುದ್ಧಿವಂತರಾಗಿದ್ದರೆ ಚಿತ್ರಮಂದಿರದಿಂದ ಎದ್ದೋಗಿ ಅಂತ, ದಡ್ಡರಾಗಿದ್ದರೆ ಈ ಸಿನಿಮಾನ ಪೂರ್ತಿ ನೋಡಿ ಅಂತ. ಸಿನಿಮಾ ನೋಡಿದ್ಮೇಲೆ ನನಗನ್ಸಿದ್ದು ನಾನು ಬುದ್ಧಿವಂತನೋ ದಡ್ಡನೋ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಸಿನಿಮಾ ಮೇಕಿಂಗ್ ಅಂತೂ ಹೇಳಂಗಿಲ್ಲ, ಸಖತ್ತಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸೀನಲ್ಲೂ ಏನೋ ಒಂದು ಅರ್ಥ ಇದೆ, ಆದರೆ ನನಗೇನೂ ಅರ್ಥ ಆಗಲಿಲ್ಲ. ನನಗೆ ಅರ್ಥ ಆಗಿದ್ದಿಷ್ಟೇ, ಪ್ರಕೃತಿ ಬಗ್ಗೆ ಹೇಳಿದ್ದಾರೆ, ರಾಜಕೀಯದ ಬಗ್ಗೆ ಹೇಳಿದ್ದಾರೆ, ಇನ್ನೊಂದು ಜಾತಿ ಧರ್ಮ ಇದ್ರ ಬಗ್ಗೆ ಹೇಳಿದ್ದಾರೆ. ಇನ್ನೂ ಹಲವಾರು ವಿಷಯಗಳನ್ನು ಇಟ್ಕೊಂಡು ಸಿನಿಮಾನ ಮಾಡಿದ್ದಾರೆ. ಕಂಪ್ಲೀಟ್ ಸಿನಿಮಾನ ಅರ್ಥ ಮಾಡ್ಕೋಬೇಕಂದ್ರೆ ಮಿನಿಮಮ್ ಒಂದು ಐದು ಸಾರಿ ಆದರೂ ಸಿನಿಮಾ ನೋಡಿರ್ಬೇಕಂತೆ. ಅವ್ರ ಡೈರೆಕ್ಷನ್ ಅಂದರೆ ಹೇಳಬೇಕಾ, ಅಪರೂಪಕ್ಕೆ ಡೈರೆಕ್ಷನ್ ಮಾಡಿದರೂ ತಲೆಗೆ ಹುಳ ಬಿಟ್ಬಿಡ್ತಾರೆ. ಕಾಮನಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಸಿನಿಮಾ ನೋಡಿ ಬಂದಮೇಲೆ, ನಾನು ಜಾಸ್ತಿ ರಿಲೀಸ್ ಸಿನಿಮಾಗೆ ಹೋಗ್ತೀನಲ್ಲ, ಸಿನಿಮಾ ನೋಡಿ ಬಂದಮೇಲೆ ಹೇಗಿದೆ ಅಂತ ರಿವ್ಯೂ ಕೇಳೋಕ್ಕೆ ಫೋನ್ ಮಾಡ್ತಾರೆ. ನಾನು ಈ ಸಿನಿಮಾ ನೋಡಿ ಬಂದಮೇಲೆ ಏನು ಹೇಳಬೇಕು ಅಂತ ನನಗೇ ಗೊತ್ತಾಗ್ತಾಯಿಲ್ಲ. ನಾನು ಏನು ನೋಡಿದೆ, ಏನು ಅರ್ಥ ಆಯಿತು, ನಾನು ಅವ್ರಿಗೆ ಹೆಂಗೆ ಹೇಳಿ ಅಂತಲೇ ಅರ್ಥ ಆಗಲಿಲ್ಲ. ಅದಕ್ಕೆ ನನಗೇ ಅರ್ಥ ಆಗಿಲ್ಲ, ನಿಮಗೆ ಎಲ್ಲಿ ಹೇಳಿ ಅಂತ ನಾನು ಅವರಿಗೆ ನೀವೇ ಡೈರೆಕ್ಟಾಗಿ ಹೋಗಿ ಸಿನಿಮಾ ನೋಡ್ಕೊಂಬರ್ರಿ ಅಂತ ಹೇಳಿದೆ. ಹಂಗೇನಾದರೂ ನಿಮ್ಗೆ ಅರ್ಥ ಆದರೆ ನನಗೂ ಸ್ವಲ್ಪ ಹೇಳ್ರಿ ಅಂತ ಹೇಳಿದೆ. ನನಗೆ ಈ ಚಿತ್ರದಲ್ಲಿ ಉಪ್ಪಿ ಸರ್ ಅವರ ಆ್ಯಕ್ಟಿಂಗ್ ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಹಾಗೆ ರೀಷ್ಮಾ ನಾಣಯ್ಯ ನಾಯಕಿಯ ಪಾತ್ರವನ್ನು ಅವರು ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೊಂದು ಒಳ್ಳೆಯ ಪಾತ್ರ ಇದೆ. ಸಾಧು ಕೋಕಿಲ ಅವರು ಚೆನ್ನಾಗಿ ಮಾಡಿದ್ದಾರೆ. ಅಚ್ಯುತ್ ಕುಮಾರ್ ಸರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಸುಮಾರು ಕಲಾವಿದರಿದ್ದಾರೆ. ಈ ಸಿನಿಮಾ ನೋಡೋವಾಗ ನಾವು ಬೇರೆ ಒಂದು ಪ್ರಪಂಚಕ್ಕೆ ಹೋಗ್ತೀವಿ. ಉಪ್ಪಿ ಸರ್ ಸಿನಿಮಾನೇ ಹಾಗೆ, ಅವ್ರದ್ದೇ ಒಂದು ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಇನ್ನೊಂದು ನನಗೆ ಖುಷಿ ವಿಚಾರ ಏನಪ್ಪ ಅಂದರೆ, ಈ ಯು ಐ ಚಿತ್ರೀಕರಣ ಸಮಯದಲ್ಲಿ ನಮ್ಮ ಹೊಸಪೇಟೆ ಭಾಗದಲ್ಲಿ ಚಿತ್ರೀಕರಣಕ್ಕೆ ಬಂದಿದ್ದರು. ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಗುಂಡಿ ರಮೇಶ್ ಅಣ್ಣ ಅವರು ನನಗೊಂದು ಕಾಲ್ ಮಾಡ್ತಾರೆ. ಉಪ್ಪಿ ಸರ್ you I ಚಿತ್ರೀಕರಣ ಮಾಡೋಕ್ಕೆ ಬಂದಿದ್ದಾರೆ, ನಿನಗೆ ಆಸಕ್ತಿ ಇದ್ದರೆ ಬಂದು ಜಾಯ್ನ್ ಆಗಪ್ಪ ಅಂತ. ಬರ್ತೀನಂತ ಹೋದೆ. ಯಾಕಂದರೆ ಉಪ್ಪಿ ಸರ್ ಉಪ್ಪಿ ಸರ್ ನಿರ್ದೇಶನದಲ್ಲಿ ಚಾನ್ಸ್ ಸಿಗುತ್ತೆ ಅಂದರೆ ಯಾರು ತಾನೇ ಬಿಡ್ತಾರೆ, ಅದಕ್ಕೆ ಹೋದೆ. ಅಲ್ಲಿ ಉಪ್ಪಿ ಸರ್ ನಿರ್ದೇಶನ ನೋಡಿ ತುಂಬ ಖುಷಿಯಾಯಿತು. ಅವರ ನಿರ್ದೇಶನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನಲ್ಲ ಅಂತ ನನಗೂ ಖುಷಿಯಾಯಿತು. ಥಿಯೇಟ್ರಲ್ಲಿ ಓಡೋವಾಗ ಮೊದಲಿಗೆ ಓಪ್ನಿಂಗ್ ಸೀನೇ ನಾನು ಕಾಣ್ತೀನಿ, ಅದು ನನಗೆ ತುಂಬ ಖುಷಿಯಾಯಿತು. ಉಪ್ಪಿ ಸರ್ಗೆ ಮತ್ತು ಹೊಸಪೇಟೆಯ ಗುಂಡಿ ರಮೇಶ್ ಅಣ್ಣನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಲೈವಲ್ಲಿ ನೋಡಿದ್ದೆ ಆವಾಗ ಉಪ್ಪಿ ಸರ್ನ. ಅವರ ಗುಣ, ನಡತೆ, ಅವರ ವ್ಯಕ್ತಿತ್ವ ತುಂಬ ಇಷ್ಟ ಆಯಿತು. ಅವರ ಡೈರೆಕ್ಷನ್ ಮಾಡೋ ರೀತಿ ಕೂಡ ತುಂಬ ಇಷ್ಟ ಆಯಿತು. ಈ ಸಿನಿಮಾದ ಬಗ್ಗೆ ಹೇಳೋಕ್ಕೆ ಇನ್ನೇನು ಉಳಿದಿಲ್ಲ ಉಳಿದಿಲ್ಲ ಅನ್ನೋದಕ್ಕಿಂತ ನಾನೇನು ಹೇಳೇ ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ you I cinema ನೋಡಿ. ನಿಮ್ಗೆ ಅರ್ಥ ಆದರೆ ನನಗೂ ಹೇಳಿ, ನಾನು ಕೇಳ್ತೀನಿ. ಧನ್ಯವಾದಗಳು.